ಹಗಲೊತ್ತು ಕಳ್ತನ, ರಾತ್ರಿ ಹೊತ್ತು ಕಳ್ತನ, ಮನೆಯಲ್ಲಿ ಕಳ್ತನ, ದೇವಸ್ಥಾನದಲ್ಲೂ ಕಳ್ತನ, ನಿಧಿಗಾಗಿ ಕಳ್ತನ. ಅಬ್ಬಬ್ಬಾ, ಪಾವಗಡ ತಾಲೂಕಿನಲ್ಲಿ ಅದ್ಯಾಕೋ ಏನೋ ಮಿತಿ ಮೀರಿದ ಕಳ್ಳತನ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಈಗಾದರೆ ನಾವು ನೆಮ್ಮದಿಯಿಂದ ಬದುಕೋದು ಹೇಗೆ, ನೆಮ್ಮದಿಯಿಂದ ಜೀವನ ಮಾಡೋದು ಹೇಗೆ ಎಂದು ತಾಲೂಕಿನ ಜನತೆ ಅಲವತ್ತುಕೊಳ್ಳುತ್ತಿದ್ದಾರೆ. ಗುಂಡನಹಳ್ಳಿ ಗ್ರಾಮದ ಚಂದನ ಎನ್ನುವರು ಗ್ರಾಮದಲ್ಲಿರುವ ಗಣೇಶನ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಹೋಗಿ ಮಧ್ಯರಾತ್ರಿ ಬಂದು ಮಲಗಿದ್ದಾರೆ. ಇದೇ ವೇಳೆ ಹೊಂಚು ಹಾಕಿದ ಖತರ್ನಾಕ್ ಕಳ್ಳರು ಮನೆ ಒಳಗಡೆ ನುಗ್ಗಿ ಆಕೆಯ ಕೊರಳಲ್ಲಿದ್ದ ತಾಳಿಯನ್ನು ಮತ್ತು ಎರಡು ಮೊಬೈಲ್ಗಳನ್ನು ಎಗರಿಸಿಕೊಂಡು ಹೋಗಿದ್ದಾರಂತೆ. ಇನ್ನು ಇದೇ ಮನೆಯಲ್ಲಿ ಈ ಹಿಂದೆ ಇವರ ತಾಯಿಯ ಚಿನ್ನವನ್ನು ಸಹ ಅಪಹರಿಸಿದ್ದರಂತೆ.
ಈ ಲಾಕ್ ಎತ್ತಿದ್ದಾರೆ ಹಿಂಗೆ.
ಹ್ಞೂ, ಒಳಗಿಂದ ಏನಂತ
ಗುಂಡು.
5.5 ಗ್ರಾಮ್ ಗುಂಡುಗಳು ಸಮೇತ ಎಲ್ಲ ಬಿಚ್ಕೊಡ್ರಿ ಅಂದ್ರ
ಹ್ಞೂ, ಇಲ್ಲ ಸರ್, ಎಬ್ಬರ್ಸಿಲ್ಲ, ಕೊಳ್ಳಗಳು ಕಿತ್ಕೊಂಡಿರೋ.
ಕಿತ್ಕೊಂಡಿರೋದು
ಮಲಗಿರೋನ್ ಬಂದು ಒಳಗಡೆ ನುಗ್ಗಿ ಕಿತ್ಕೊಂಡು ಹೋಗಿರೋದ?
ಕೆಲದು ಕಿವಿಯಲ್ಲೂ.
ಹೌದು ಸರ್. ಕಿವಿಯಲ್ಲಿಲ್ಲ, ತೆಗ್ದಿಕ್ಕಿ ಗಾಯ ಆಗಿದೆ, ತೆಗ್ದಿಕ್ಕಿಲ್ಲ.
ತೆಗ್ದಿಕ್ಕಿದೆ. ಓಕೆ ಓಕೆ ಓಕೆ, ಬಚಾವಾದ. ಇಲ್ಲಾಂದ್ರೆ
ಏನಮ್ಮ ಹೆಸರು ನಿಮ್ಮದು?
ಚಂದನ.
ಚಂದನ.
ತಾಳಿಯಲ್ಲಿ ಇದು ಬೊಟ್ಟು ಎರಡು ಹೋಗಿದಾವ ತಾಳಿಗಳು.
ಹ್ಞೂ, ಎಲ್ಲ.
ಚೈನ್
ಯಾವೂರಮ್ಮ ಇದು?
ಗುಂಡರ್ಲಳ್ಳಿ.
ಗುಂಡಾರ್ಲಳ್ಳಿ. ಇದು ರಾತ್ರಿ 2 ಗಂಟೆ.
2 ಗಂಟೆ ಮೇಲೆ. ಹ್ಞೂ, ಇಲ್ಲಿ ಒಳಗಡೆ ಬಂತು.
ಎಲ್ಲಿದ್ರಿ? ಎಲ್ಲಿ ಮಲಗಿದ್ರಿ? ಎಲ್ಲಿ ಮಲಗಿದ್ದೀರಾ? ಹ್ಞೂ, ಎಷ್ಟು ಜನ ಬಂದಿದ್ರು? ಏನಾದ್ರು ಒಬ್ಬರೇ ಒಬ್ಬರು.
ಒಬ್ಬರೇ ಸರ್ ನೋಡಿದ್ದು ನಾನು.
ಹ್ಞೂ,
ಅಪ್ಪ ಮೂವರು ನೋಡಿದ್ರೆ, ನಾನು ಒಬ್ಬರನ್ನೇ ನೋಡಿ.
ಅಂದರೆ ಏನು ಸ್ಥಳೀಯರ ಅಂತ ಕಾಣಿಸ್ತಾ ನಿಮ್ಗೇನು ಔಟ್ಸೈಡಿಂದ ಬಂದಂಗೆ ಕಾಣಿಸಲ್ಲ?
ಮುಖ ಕಾಣಿಸ್ಲಿಲ್ಲ ಸರ್.
ಏನಾನು ಹಾಕ್ಕೊಂಡಿದ್ದೀರಾ?
ಜರ್ಕಿನ್ ಹಾಕೊಂಡಿದ್ರು.
ಚರ್ಕನ ಹಾಕ್ಕೊಂಡಿದ್ದೀರಾ? ಈಗ ಏನು ತೊಗೊಂಡೋಗಿದ್ದಾರೆ ಕಮ್ಮ?
ತಾಳಿನೂ 2 ಮೊಬೈಲು, ಗುಂಡು 5.5 ಗ್ರಾಮು ಒಂದು ತಾಳಿ.
ಹೋಗಲ್ಲ. ಎಷ್ಟದು, ಎಷ್ಟು ಗ್ರಾಮು ಏನಂತ?
5.5 ಗ್ರಾಮು ಒಂದು ತಾಳಿ.
ಒಂದು ತಾಳಿಪಟ್ಟು. ಈ ಹಿಂದೆ ಏನಾನ ಘಟನೆ ಆಗಿದ್ವಾ?
ಇಲ್ಲ ಸರ್,
ಇಲ್ಲ, ಇದೇ ಫಸ್ಟ್ ಆಗಿರೋದು.
ಅಮ್ಮಂದಾಗಿತ್ತು.
ಎಲ್ಲಿ, ಇಲ್ಲೇ ಆಗಿತ್ತಾ?
ಹ್ಞೂ
ಎಷ್ಟು ತಿಂಗಳು ಹಿಂದೆ?
ಬರೇ 2 ತಿಂಗಳು ಆಯ್ತನ.
ಹ್ಞೂ, 2 ತಿಂಗಳಾದಮೇಲೆ ಇದೊಂದು ಇನ್ನೊಂದು ಘಟನೆ ನಿಮ್ಮ ಮನೇಲಿ ಆಗಿರೋದು.
ಹ್ಞೂ, 2 ತಿಂಗಳ ಮೇಲೆ ಆಯ್ತು. ಹ್ಞೂ
ಇದೇ ಮನೆಯಲ್ಲ ನಡೆದಿದೆ.
ಇದೇ ಮನೆಯಲ್ಲ?
ಹಾಂ,
ಹ್ಞೂ, ಏನು ಒಳಗೆ ಏನು ಬಂದು ಬಾಕ್ಲು ಹೊಡ್ತಾರ ಏನು?
ಅವ್ರ ತಾಯಿದು ಈ ಅಮ್ಮನ್ನ ಇದಕ್ಕೆ ಮುಗ್ದಾಳ್ ಬೆಟ್ಟಕ್ಕೆ ಕೊಟ್ಟಿರೋದು.
ದೇವ್ರ ಬೆಟ್ಟಕ್ಕೆ.
ದೇವ್ರ ಬೆಟ್ಟಕ್ಕೆ ಕೊಟ್ಟಿರೋದು.
ದೇವ್ರ ಬೆಟ್ಟ.
ಹಾಂ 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 ಹಾಂ
ಆ ಅಳಿಯನ ಇಲ್ಲೇ ಇದ್ದಾನೆ.
ಹಾಂ.
ಹ್ಞೂ,
ಈಗ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹಾಂ, ಕೊಟ್ಟಿನಿ.
ಕೊಟ್ಟಿದ್ದಾರೆ.
ಹಾಂ, ಬಂದಿದ್ದೀರಾ ಪೊಲೀಸರೆಲ್ಲ?
ಹಾಂ, ಬಂದು ನೋಡ್ಕೊಂಡು.
ಓಕೆ, ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹೌದು ಸರ್, ಕೊಟ್ಟು.
ಅಲ್ಲ, ಒಳಗೆ ಮಲಗಿದ್ರೆ ಇಲ್ಲಿ ಮತ್ತೆ ಹೆಂಗೆ ಬಾಕ್ಲು ಅವರು ಹೊಡೆದ್ರ?
ಒಳಗೆ ಸರ್. ಬೋಲ್ಟ್.
ಕಳ್ಳತನ ನಡೆದ ಸ್ಥಳಕ್ಕೆ ಪಾವಗಡ ಪೊಲೀಸರು ಮತ್ತು ಮಧುಗಿರಿ ಡಿವೈಎಸ್ಪಿ ಹಾಗೂ ಜಿಲ್ಲಾ ಅಡಿಷನಲ್ ಎಸ್ಪಿ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ ಎನ್ನಲಾಗಿದೆ.
ಪ್ರಯತ್ನ ಆಗಿತ್ತಾ
ಹಾ, ಪ್ರಯತ್ನ ಕುರೂರಲ್ಲೇನು ಪ್ರಯತ್ನ ಮಾಡಿದ್ದಾರೆ. ಅಲ್ಲೇನೋ ಹಾ ಏನೋ ಜನ ರೋಸ್ಟ್ ಗಲಾಟೆ ಮಾಡೋದಕ್ಕೆ ಈ ಕಡೆ ಬಂದು ಅವರು ಬಾಲಮ್ನಹಳ್ಳಿಗೆ ಬಂದು ಬಾಲಮ್ನಹಳ್ಳಿಯಿಂದ ಹಿಂಗೆ ಇದು ಇಲ್ಲಿ ಸ್ವಲ್ಪ ಅನುಕೂಲ ಆಗಿದೆ ಅವ್ರಿಗೆ.
ಕಳ್ತನಕ್ಕೆ? ಹಾಂ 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 ಹಾಂ.
ಇದು ಮಾಡ್ಕೊಂಡು ಹೋಗಿದ್ದಾರೆ. ಇಲ್ಲೇನೋ ಎಲ್ಲ ಪ್ರೋಗ್ರಾಮ್ಗೆ ಹೋಗಿದ್ರಲ್ಲ, ಗಣೇಶನ ಪ್ರೋಗ್ರಾಮ್ಗೆ, ಅದರಿಂದ ಇಲ್ಲಿ ಹಂಗಂ ಬಿದ್ದಿದೆ ಅಷ್ಟೇ ಅವ್ರಿಗೆ.
ಓಕೆ,
ಇನ್ನು ಈ ಕೃತ್ಯವನ್ನು ಖಂಡಿಸಿ ಜೆಡಿಎಸ್ನ ಮಾಜಿ ಅಧ್ಯಕ್ಷರಂತ ಬಲರಾಮರೆಡ್ಡಿಯವರು ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಸರ್, ಏನು ಇವಾಗ ರಾತ್ರಿ ಏನೋ ಘಟನೆ ನಡೆದಿದೆಲ್ಲ, ಕಳ್ತನ?
ಇವತ್ತೇನು ಗುಂಡಾರ್ಲಹಳ್ಳಿಯಲ್ಲಿ ಇದು ಬಾಲಮ್ಮನಹಳ್ಳಿ ರಸ್ತೆ ಲಾಸ್ಟ್ ಮನೆ ಇರೋದು ಇದು.
ಓಕೆ.
ಇದಕ್ಕೆ ಮುಂಚೆ ಆಗಲೇ 2 ತಿಂಗಳು ಮುಂಚೆ ಅವ್ರ ತಾಯಿಯವ್ರದ್ದೇನ ಒಂದು ತಾಳಿ ಸಮೇತ ಅದೇ ರೀತಿ ತಾಳಿ ಇದು ಕಿತ್ಕೊಂಡು ಕುತ್ತಿಗೆಯಲ್ಲಿ ಹೋಗಿರೋದು.
ಹ್ಞೂ
ಅದು ಇದುವರೆಗೂ ಅದನ್ನು ಪತ್ತೆ ಆಗಿಲ್ಲ. ಮೊನ್ನೆ 2 ತಿಂಗಳಾದಮೇಲೆ ಈಗ ಗಣಪತಿ ನಾವು ವರ್ಷ ವರ್ಷವೂ 5 ದಿನ ನಡೆಸ್ತಾ ಇರ್ತೀವಿ. ಯಾವುದೇ ಅಹಿತಕರ ಘಟನೆ ಇವತ್ತು ಕಳ್ಳತನ ಆಗಲಿ ಇನ್ನೊಂದು ಯಾವುದೂ ನಡೆದಿಲ್ಲ. ಇದು ತಾಳಿನೇ ಮನೆಯಲ್ಲೇ ಅವರು ಅಳಿಯ ಮಗಳು ಇಲ್ಲೇ ಅಳಿಯನ ಮಗಳು ಇಲ್ಲೇ ಇದ್ದಾರೆ. ಅವ್ರು ದೇವ್ರ ಬೆಟ್ಟಕ್ಕೆ ಕೊಟ್ಟಿರೋದು. ರಾತ್ರಿ ಅಮ್ಮ ಗಣಪತಿ ಪ್ರೋಗ್ರಾಮೆಲ್ಲ ಮುಗಿಸ್ಕೊಂಡು ಬಂದು 2 ಗಂಟೆಯಲ್ಲಿ ಸಮಯದಲ್ಲಿ ಬಂದು ಅದನ್ನು ಒಳಗೆ ಇದು ತುಂಬ ಹೋಗಿ ಒಬ್ಬನು ಇದನ್ನು ಜರ್ಕಿ ಹಾಕಿದ್ದಾನೆ ಅಂತ ಹೇಳ್ತಾಯಿದ್ರು. ಅದೇ ರೀತಿ ಅದು ಕಿತ್ಕೊಂಡು ಅವರಪ್ಪ ಏನೋ 3 ಜನ ಇದ್ದರು ಅಂತ ಒಂದು ಕೊಟ್ಟಿದ್ದಾರೆ ಸ್ಟೇಟ್ಮೆಂಟಲ್ಲಿ. ಎಲ್ಲ ಒಟ್ಟು 4 ಜನ ಜಮಾ ಆಗಿದ್ದಾರೆ. ಇದು ಸ್ವಲ್ಪ ಪೊಲೀಸು ನಿರ್ಲಕ್ಷ್ಯ ಸ್ವಲ್ಪ ಈಗಾಗಲೇ ಪಾವಗಡದಲ್ಲೇ ಸುಮಾರು ಕಡೆ ಹಗಲೊತ್ತಿನ ಆಗಿದೆ, ಹಗಲು 2 ಗಂಟೆ ಸಮಯದಲ್ಲೇ ಆಗಿದೆ. ಇದು ಯಾವುದೇ ಇದುವರೆಗೂ ಅಹಿತಕರ ಘಟನೆ ಇದುವರೆಗೂ ನಾನು 3 ವರ್ಷದ ಕೆಳಗಡೆ ನನ್ನ ಮಗನ ಮನೆಯಲ್ಲೇ IT college ಹತ್ರ ಲೋಕೇಶ್ ಅಪ್ಪನ ಮನೆಯಲ್ಲಿ 30 ಗ್ರಾಮ್ 30 ತೊಲ ಹೋಗಿರೋದು. 3 ಲಕ್ಷ ಕ್ಯಾಶ್ 30 ಪೊಲೀಸ್ ತುಮಕೂರಿಂದ ಎಲ್ಲ ಇಂಟೆಲಿಜೆನ್ಸ್ ಅವ್ರನ್ನ ಕರೆಸಿದ್ರು, ನಾಯಿನೂ ಕರೆಸಿದ್ರು, ಇದುವರೆಗೂ ಆಗಿಲ್ಲ. ಅದಕ್ಕೆ ಸ್ವಲ್ಪ ಪೊಲೀಸ್ SP ಅವರು ಇದಕ್ಕೆ ಸ್ವಲ್ಪ ಗಮನ ಕೊಟ್ಟು ಪಾವಗಡದಲ್ಲಿ ಸ್ವಲ್ಪ ಒಂದು ನೈಟು ಬೀಟ್ ಪೊಲೀಸನ್ನು ಆಗಲಿ ಹಳ್ಳಿಗಳಲ್ಲೆಲ್ಲ ಸ್ವಲ್ಪ ಬೀಟ್ ಪೊಲೀಸ್ ರಾತ್ರಿ ಆಗಲು ಟೌನಲ್ಲಾಗಲಿ ಹಾಕಬೇಕು.
ನೈಟಲ್ಲಿ ಇಲ್ಲಿ ಇಲ್ವಾ ಬೀಟ್ ಪೊಲೀಸ್ ಬರ್ತಾ ಇಲ್ವಾ?
ಬೀಟ್ ಪೊಲೀಸು ಯಾವಾಗ ಬಂದು ಸೈನ್ ಹಾಕಿ ಹೋಗ್ತಾರೆ ಅವರು. ನೈಟ್ ಬಂದು ಇವಾಗ 112 ಇರ್ಬೋದು, ಇವನ್ನೆಲ್ಲ ಮಾಡಿ ನೈಟು ಕಳಿಸಿದ್ರೆ ಒಂದು ಯಾವುದೇ ಒಂದು ಘಟನೆ ಮಾಡೋಕ್ಕೆ ಅವ್ರಿಗೂ ಭಯ ಇರುತ್ತೆ ಎಲ್ಲ ಜನಗಳಿಗೆ. ಇವೆಲ್ಲ ನಿರ್ಲಕ್ಷ್ಯ ಸ್ವಲ್ಪ ಪೊಲೀಸರು ನಿರ್ಲಕ್ಷ್ಯ ಆಗ್ತಾಯಿದೆ ಆರಕ್ಷಕರಿಂದ. ಅದನ್ನು ಸ್ವಲ್ಪ SP ಅವರು ಸ್ವಲ್ಪ ಗಮನ ವಹಿಸಿ ಈ ಪಾವಗಡದಲ್ಲಿ ನಡೆಯುವಾಗಲಿ ಗುಂಡಾರ್ಲಲ್ಲಿ ನಡೆದಿರುವ ಅಹಿತಕರ ಘಟನೆಗಳು ಇವತ್ತು ಒಂದೇ ಮನೆಯಲ್ಲೇ ಪಾಪ ಅವ್ರು ಕೂಲಿ ಮಾಡಿಕೊಂಡು ಸಾಕ್ತಾ ಇರೋದು. ಮನೆ ಸೀಟ್ ಮನೆಯಲ್ಲಿ ಇವತ್ತು ಅವರು ಜೀವನ ನಡೆಸ್ತಾ ಇರೋದು ಕೂಲಿ ಹೋಗಿ. ಅಂಥ ಮನೆಯಲ್ಲಿ 2 ಸಲ ಇದು ಮಾಡಿದ್ದಾರೆ.
ಚಿನ್ನ ಆಗಲಿ ದುಡ್ಡನ್ನಾಗಲಿ ಕಳ್ಕೊಂಡ್ಮೇಲೆ ಅಷ್ಟೇ ಕಣ್ರಿ. ಅದಕ್ಕೆ ನಮ್ಮ ಚಿನ್ನಕ್ಕೆ ನಮ್ಮ ದುಡ್ಡಿಗೆ ನಾವೇ ರಕ್ಷಕರಾಗಬೇಕು. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನೆಲನ್ನು PAVAGADA POWER NEWS ಎಂದು ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೋಡಿ ಪ್ರೋತ್ಸಾಹಿಸಿ ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.